ತಮ್ಮ, ಸಾಹೇಬ್ರು ನಮ್ಮ ಮೈಸೂರಿಗೆ ದೊಡ್ಡ ಸಾಹುಕಾರರು, ಅವ್ರಿಗಿಲ್ಲ ಅನ್ಬಾರ್ದು. ಅದು ಅಲ್ದೆ ಇವತ್ ನಡೆದಿರೋದ್ರ ಬಗ್ಗೆ ನೀನ್ ಯೋಚನೆ ಮಾಡು. ನೀನ್ ಯಾಕೆ ಮೈಸೂರಿಗೆ ಬಂದೆ? ಇಲ್ಲಿಗ್ ಬಂದು ನನ್ ತಳ್ಳೋ ಗಾಡಿಗೆ ತಿಂಡಿ ತಿನ್ನಕ್ ಯಾಕೆ ಬಂದೆ? ನಿನ್ನ ಇಲ್ಲಿರಕ್ ನಾನ್ ಯಾಕೆ ಹೇಳ್ದೆ? ಎಲ್ಲದಕ್ಕೂ ಒಂದ್ ಕಾರಣ ಅಂತ ಇರುತ್ತೆ ತಮ್ಮ. ಜಾಸ್ತಿ ಯೋಚನೆ ಮಾಡ್ದೆ ಸಾಹೇಬ್ರ ಜೊತೆ ಹೊರಡು.
ಆಕಾಶ್ನಿಗೂ ಈ ಮಾತು ಕೇಳಿ ನಡೀತಿರೋದಕ್ಕೆಲ್ಲ ಒಂದು ಕಾರಣ ಇದೆ ಅನಿಸ್ತು. ಅವನು ನರೇಶ್ ಚಂದ್ರ ಜೊತೆ ಹೊರಡ್ತಾನೆ. ಕಾರಲ್ಲಿ ನರೇಶ್ ಚಂದ್ರ ಅವನಿಗೆ ತನ್ನ ಬಗ್ಗೆ ಎಲ್ಲಾ ಹೇಳೋದಕ್ಕೆ ಶುರು ಮಾಡ್ತಾನೆ. ಆಕಾಶ್ ಒಬ್ಬ MBA graduate ಅಂತ ನರೇಶ್ ಚಂದ್ರಗೆ ಗೊತ್ತಾಗುತ್ತೆ. ಮಾತಾಡ್ತಾ ನರೇಶ್ ಚಂದ್ರ ಆಕಾಶ್ನ ಬಲಗೈಲಿ ದೊಡ್ಡದಾಗಿರೋ ಮಚ್ಚೆ ನೋಡಿ, ಇದೇ ರೀತಿ ಮಚ್ಚೆನ ಬೇರೆ ಯಾರೋ ಕೈಯಲ್ಲಿ ನೋಡಿದ್ನಲ್ಲ ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಎಲ್ಲಿ ಅನ್ನೋದು ಮಾತ್ರ ನೆನಪಿಗೆ ಬರೋಲ್ಲ.
ಇಲ್ನೋಡಿ, ಇವನ್ ಹೆಸರು ಆಕಾಶ್, ಬೇರೆ ಊರಿಂದ ಬಂದಿದ್ದಾನೆ. ಸ್ವಲ್ಪ ಟೈಮ್ ಮುಂಚೆ ಓಲ್ಡ್ ಮಾರ್ಕೆಟ್ ಹತ್ರ ಒಂದ್ ಆಕ್ಸಿಡೆಂಟ್ ಅಲ್ಲಿ ನನ್ ಪ್ರಾಣನೇ ಹೋಗ್ಬೇಕಿತ್ತು. ಆದ್ರೆ ಈ ಮಹಾನುಭಾವ ಬಂದು ನನ್ನ ಕಾಪಾಡ್ದ.
ಅಪ್ಪ, ನಿಮ್ಗೇನೂ ಆಗಿಲ್ಲ ಅಲ್ವಾ?
ಇಲ್ಲಮ್ಮ, ನಂಗೇನಾಗಿಲ್ಲ. ಹೇಳದ್ನಲ್ಲ, ಇವನ್ ಕರೆಕ್ಟ್ ಟೈಮಿಗೆ ಬಂದು ನನ್ನ ಕಾಪಾಡ್ದ.
ನರೇಶ್ ಚಂದ್ರ ಮಾತಾಡ್ತಾ ಇದ್ರೆ ನಂದಿನಿ ಮತ್ತೆ ರಾಗಿಣಿ ಇಬ್ರು ನಿರ್ಲಕ್ಷ್ಯದಿಂದ ನೋಡ್ತಾ ಇದ್ರು. ಆದ್ರೆ ಸಿತಾರ ಮಾತ್ರ ಆಕಾಶ್ನನ್ನು ನೋಡಿ,
ಆಕಾಶ್, ನಿಮ್ಗೆ ಹೇಗ್ thanks ಹೇಳ್ಬೇಕು ಅಂತಾನೂ ನಂಗ್ ಗೊತ್ತಿಲ್ಲ. ನಂಗೆ ಅಪ್ಪನೇ ಎಲ್ಲ. ಅವ್ರ ಪ್ರಾಣ ನೀವು ಕಾಪಾಡಿದೀರಾ. ನಿಮ್ಗೆ ಯಾವುದೇ ರೀತಿ ಸಹಾಯ ಬೇಕು ಅಂದ್ರೂ ಕೇಳಿ.
ಅಯ್ಯೋ, ಪರವಾಗಿಲ್ಲ.
ಅಲ್ಲ ರೀ, ನಿಮ್ ಆಕ್ಸಿಡೆಂಟ್ ಆದಾಗ ಅವನು ನಿಮ್ಮನ್ನ ಕಾಪಾಡ್ದ. ಅಲ್ಲೇ ಅಷ್ಟೋ ಇಷ್ಟೋ ಕೊಟ್ಟು ಬರ್ಬೇಕಿತ್ತು. ಮನೆಗ್ ಯಾಕ್ ಕರ್ಕೊಂಡ್ ಬಂದ್ರಿ?
ಹ್ಞೂ ಡ್ಯಾಡಿ, ಅಸಹ್ಯವಾಗಿರೋ ಇಂಥ ಬಿಕಾರಿಗಳನ್ನ ಮನೆಗ್ ಕರ್ಕೊಂಡ್ ಬಂದಿದ್ಯಲ್ಲ. I can't trust this kind of people.
ಬಾಯ್ ಮುಚ್ಚು, ಎಲ್ ಹೋಗುತ್ತೆ? ಅದೇ ಅಮ್ಮನ್ ಬುದ್ಧಿನೇ ತಾನೇ ಬಂದಿರೋದು. ನಿನ್ನಮ್ಮ ರಾಕ್ಷಸಿ ತರ ಇಷ್ಟು ವರ್ಷ ಸಂಸಾರ ನಡ್ಸಿದ್ರು ಸುಮ್ನಿದ್ನಲ್ಲ, ಅದಕ್ಕೆ ಇವತ್ತು ನನಗ್ ಹೀಗಾಗಿದ್ದು. ಅವಳ ವಿಚಾರ ಹಂಗಿರ್ಲಿ. ಇಲ್ನೋಡು, ಇವನಿಗೆ ಅವಮಾನ ಮಾಡಿ ಮಾತಾಡಂಗಿಲ್ಲ. ಮಾಡಿದ್ರೆ ನಾಲ್ಕ್ ಬಿಡ್ತೀನಿ. ಇನ್ನೊಂದು ಸಲ ಯಾರಾದ್ರೂ ಇವನ್ ಜೊತೆ ಕೆಟ್ಟದಾಗ್ ನಡ್ಕೊಂಡ್ರೆ ನಾನ್ ರಾಕ್ಷಸ ಆಗ್ಬೇಕಾಗತ್ತೆ. ಇಲ್ನೋಡು, ಇನ್ಮೇಲಿಂದ ನನಗ್ ನೀನೇ ಪರ್ಸನಲ್ ಸೆಕ್ರೆಟರಿ.
ಸರ್, ಏನ್ ಹೇಳ್ತಿದ್ದೀರಾ?
No, it's a done deal. All right Sitara, ಇವನ್ ಇಲ್ಲೇ ಇರೋಕೆ ಬೇಕಾಗಿರೋ ವ್ಯವಸ್ಥೆ ಮಾಡು.
ದಿನಗಳು ಉರುಳಿದ್ವು. ಆಕಾಶ್ ನರೇಶ್ ಚಂದ್ರ ಜೊತೆ ಇದ್ದು 6 ತಿಂಗಳಾಯ್ತು. ಆಕಾಶ್ ಕೊಡ್ತಾ ಇದ್ದ ಸಲಹೆಗಳಿಂದ ನರೇಶ್ ಚಂದ್ರನಿಗೆ ಕೆಲ್ಸ ತುಂಬಾ ಸರಿಸಾಗ್ತಿತ್ತು. ಆಕಾಶ್ನ ಮೇಲೆ ನರೇಶ್ ಚಂದ್ರನಿಗೆ ಇದ್ದ ನಂಬಿಕೆ ದಿನ ದಿನ ಜಾಸ್ತಿ ಆಗ್ತಿತ್ತು. ಆಕಾಶ್ ಬಲಗೈಲಿದ್ದ ಆ ಮಚ್ಚೆ ಬಗ್ಗೆ ಮತ್ತೆ ಯೋಚನೆ ಮಾಡೋದಕ್ಕೆ ಶುರು ಮಾಡ್ದ ನರೇಶ್ ಚಂದ್ರ. ಆದ್ರೆ ಏನೂ ನೆನಪಿಗೆ ಬರ್ತಾ ಇರ್ಲಿಲ್ಲ. ಸಿತಾರಾಗೆ ಮದುವೆ ಮಾಡ್ಬೇಕು ಅನ್ನೋ ಆಲೋಚನೆ ನರೇಶ್ ಚಂದ್ರನ ಈ ನಡುವೆ ದಿನೇ ದಿನೇ ಕಾಡ್ತಾ ಇತ್ತು. ಅದೆಷ್ಟೋ ಸಂಬಂಧಗಳು ಬಂದ್ರೂ ಅವನಿಗೆ ಅದ್ಯಾವುದ್ರಲ್ಲೂ ವಿಶ್ವಾಸ ಹುಟ್ಲಿಲ್ಲ. ಇವಾಗ ನರೇಶ್ ಚಂದ್ರಗೆ ಅವನ ಮೇಲಿದ್ದ ಫ್ಯಾಮಿಲಿ ಜವಾಬ್ದಾರಿ ಮತ್ತೆ ಆಕಾಶ್ ಹತ್ರ ಇದ್ದ ಅಪಾರ ಪ್ರತಿಭೆ ಇವೆರಡೂ ಹತ್ರ ಬರೋ ಟೈಮ್ ಬಂದಿತ್ತು. ಒಂದು ರಾತ್ರಿ ಈ ಯೋಚನೆ ಅವನ ನಿದ್ದೆಗೆಡಿಸ್ತು. ಅವನ ಕನ್ಸಲ್ಲಿ ಸಿತಾರಾ ಮತ್ತೆ ಆಕಾಶ್ ಜೊತೆಯಾಗಿರೋ ದೃಶ್ಯ ಪದೇ ಪದೇ ಬರ್ತಾ ಇತ್ತು. ಆದ್ರೆ ಆಕಾಶ್ನ ಕೈಲಿದ್ದ ಮಚ್ಚೆ ಅವನ ನಿದ್ದೆಗೆಡಿಸಿತ್ತು. ಅದು ಏನೋ ಹೇಳೋಕೆ ಟ್ರೈ ಮಾಡ್ತಿದೆ ಅನಿಸ್ತಿತ್ತು. ಆ ಮಚ್ಚೆ ಹಿಂದೆ ಇರೋ ಸತ್ಯ ತಿಳಿಯೋ ಟೈಮ್ ಬಂದಿತ್ತು.
ನಿದ್ದೆಯಿಂದ ದಿಢೀರಂತ ಹೇಳೋ ನರೇಶ್ ಚಂದ್ರಗೆ ಏನೋ ಹೊಳಿತು. ಮರುದಿನ ಬೆಳಿಗ್ಗೆ ಬೆಳಕಾದ ಕೂಡ್ಲೆ ಅವನು ತನ್ನ ಮನೆ ತೋಟದಲ್ಲಿ ತನ್ನ ಮಗಳು ಸಿತಾರ ಮತ್ತೆ ಆಕಾಶ್ನನ್ನ ಕರೆದು ಮಾತಾಡಿಸ್ತಾನೆ.
ನಿಮ್ಮಿಬ್ರು ಜೊತೆನೂ ನಾನು ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು. ಬಹಳ ದಿನಗಳಿಂದ ನನ್ ಮನ್ಸಲ್ಲಿ ಒಂದು ಯೋಚನೆ ಕಾಡ್ತಾ ಇದೆ. ಆದ್ರೆ ಅದ್ರ ತೀರ್ಮಾನ ನಿಮ್ಮಿಬ್ರು ಕೈಯಲ್ಲೇ ಇದೆ. ನೀವಿಬ್ರು ತಪ್ಪಾಗಿ ಭಾವಿಸ್ತಾ ಇದ್ರೆ ನಾನದನ್ನ ಹೇಳ್ತೀನಿ.
ಸರ್, ನೀವ್ಯಾಕೆ ನಮ್ಮನ್ನ ದೊಡ್ಡವ್ರ ಥರ ಮಾತಾಡಿಸ್ತಿದ್ದೀರಾ? ನೀವ್ ಏನೇ ಇದ್ರೂ ಹೇಳಿ.
ಅಪ್ಪ, ಮುಚ್ಚು ಮರೆ ಇಲ್ದೆ ಹೇಳಪ್ಪ.
ನೀವಿಬ್ರು ಮದ್ವೆ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಅನ್ನೋದು ನನ್ ಯೋಚನೆ. ಇದ್ದಕ್ಕಿದ್ದಂಗೆ ಹಿಂಗ್ ಯಾಕೆ ಹೇಳ್ತಿದ್ದೀನಿ ಅಂತ ತಪ್ಪಾಗಿ ಭಾವಿಸ್ಬೇಡಿ. ಚೆನ್ನಾಗಿ ಯೋಚಿಸಿಯೇ ನಾನೀ ನಿರ್ಧಾರಕ್ಕೆ ಬಂದಿದ್ದೀನಿ. ಅದಲ್ದೆ ನನ್ ಮಗಳಿಗೆ ಏನು ಬೇಡ. ಎಷ್ಟು ಅಂತಸ್ತಿರೋ ಅಳಿಯನ್ನ ಮನೆಗ್ ತರ್ಬೇಕು ನನಗ್ ಗೊತ್ತು. ಆದ್ರೆ ಆಕಾಶ್ ಥರ ಹುಡ್ಗ ಎಲ್ಲೂ ಸಿಗಲ್ಲಮ್ಮ.
ಸೊ ಮಿಸ್ ಮಾಡದೆ ಕೇಳಿ the boss only on Pocket FM.